ಈಗ ಹಾಸ್ಪಿಟಲ್ಗೆ ಬಂದದ್ದು. ನಿಮಗೆ ನೆನಪುಂಟ ಗೊತ್ತಿಲ್ಲ, ನನಗೆ ಇದು ವಿಟಮಿನ್ ಕಡಿಮೆ ಆಗಿತ್ತಲ್ಲ, ವಿಟಮಿನ್ ಡಿ ತ್ರೀ. ಎರಡು ತಿಂಗಳು ಮದ್ದು ತಕೊಂಡು ಈಗ ಎರಡು ತಿಂಗಳ ನಂತರ ಟೆಸ್ಟಿಗೆ ಬರಲಿಕ್ಕೆ ಹಾಗೆ ಏಜ್ ಹಾಸ್ಪಿಟಲ್ಗೆ ಬಂದಿದ್ದೇವೆ. ನಿಮಗೆ ತೋರಿಸ್ತೇನೆ ಇದು ರಿಪೋರ್ಟ್ ಹೇಗೆ ಬರ್ತದೆ ನೋಡುವ. ಈಗ ಎಷ್ಟು ಕಡಿಮೆ ಆಗಿತ್ತು ಡಿ ತ್ರೀ ನನ್ನದು, ನೀವು ಮೊದಲಿನ ವಿಡಿಯೋ ನೋಡಿದರೆ ಗೊತ್ತಿರ್ಬೋದು. ಈಗ ಅದೇ ಲೆವೆಲಿಗೆ ಬಂದಿದೆ ಅಂತ ಅಂತ ನೋಡಬೇಕು. ಹಾಗೆ ನಾನು ಅಮ್ಮ ಬಂದಿದ್ದೇವೆ ಹಾಸ್ಪಿಟಲ್ಗೆ. ಹಾಸ್ಪಿಟಲ್ ರೀಚ್ ಆಗ್ತಾ ಬಂದೆವು. ಹಾ, ಗುಂಡಿ ಉಂಟು. ಹಾಗೆ ಹೋಗುವ, ಡಾಕ್ಟರ್ ಎಂತ ಹೇಳ್ತಾರೆ ನೋಡುವ. ನೋಡಿ, ಹಾಸ್ಪಿಟಲ್ಗೆ ರೀಚ್ ಆದೆವು. ಬೆಳಿಗ್ಗೆ ಒಂಬತ್ತು ಮುಕ್ಕಾಲು. ಹೋಗುವ, ಒಳಗೆ ಹೋಗ್ಬೇಕು. ಒಂದು blood test ಆಯ್ತು. ಎಷ್ಟು ಈಗ ವಿಟಮಿನ್ ಡಿ ತ್ರೀ ಎಷ್ಟಾಗಿದೆ ಅಂತ ನೋಡಬೇಕು ಅಂತ. ಎಕ್ಸಸೈಸ್ ಎಲ್ಲ ಮಾಡ್ಲಿಕ್ಕೆ ಹೇಳಿದ್ದಾರೆ. ಕೈಗೊಂದು ಸ್ಟಿಕ್ಕರ್ ಹಾಕಿದ್ದಾರೆ blood test ಇದ್ದು. ಹಾಗೆ ಇದು ನಿಮಗೆ ತೋರಿಸ್ತೇನೆ, ರಿಪೋರ್ಟ್ ಬರಲಿ, ಆಗ ನಿಮಗೆ ತೋರಿಸ್ತೇನೆ ಎಷ್ಟೆಲ್ಲ ಆಗಿದೆ ಅಂತ. ಎಲ್ಲ ಆಯ್ತು, ಟೆಸ್ಟ್ ಎಲ್ಲ ಆಯ್ತು ನೋಡಿ ಹಾಸ್ಪಿಟಲಲ್ಲಿ. ಹೋಗುವ ಮನೆಗೆ. ಈಗ ಅಕ್ಕನ ಮನೆಗೆ ಹೋಗುದು. ರಿಪೋರ್ಟ್ blood test ಬರುವಾಗ ಎರಡು ಗಂಟೆ ಆಗ್ತದೆ.
ಹಾ ಹಾ, ಮತ್ತೆ ಅಲ್ಲಿ ಅಕ್ಕನ ಮನೆಯಿಂದ ಮತ್ತೆ ವಾಪಸ್ ಬರ್ಲಿಕ್ಕೆ ಉಂಟು ಇಲ್ಲಿಗೆ.
ಹಾ ಹೌದು, blood test ಎರಡು ಗಂಟೆ ನಂತರ ಸಿಗುದು.
blood test ಮಾಡಿ ಸಿಗುವ ಲೇಟ್ ಆಗ್ತದಲ್ಲ.
ಹಾಗೆ blood test ಆಗಿದೆ, ಇಲ್ಲಿ ತೆಗ್ದಿದ್ದಾರೆ blood test.
Blood test ಮಾಡುದೇ ಕೆಲಸ ಅಲ್ಲ.
ಹೌದು, ವಿಟಮಿನ್ ಡಿ ತ್ರೀ ಚೆಕ್ ಮಾಡ್ಬೇಕಲ್ಲ, ಹಾಗೆ blood test ಎಲ್ಲ ಆಗಿದೆ. ಮತ್ತೆ ಬರುವ. ಅಕ್ಕನ ಮನೆಗೆ ಹೋಗ್ತಿದ್ದೇವೆ. ಇಲ್ಲಿದೆಲ್ಲ ಆಯ್ತು. ಆ ರಿಕ್ಷಾದಲ್ಲಿ ಹೋಗುದು. ಅಂದ್ರೆ blood test ಸಿಗುವಾಗ ಎರಡು ಗಂಟೆ ಆಗ್ತದೆ, ಲೇಟ್ ಆಗ್ತದೆ. ಹಾಗೆ ಹಾ, ಅಲ್ಲಿ ಎಂತ ಮಾಡುದು ಹಾಸ್ಪಿಟಲ್ ಅಲ್ಲಿ, ಅದಕ್ಕೆ ಅಕ್ಕನ ಮನೆಗೆ ಹೋಗಿ ಮತ್ತೆ ಬರುದು ಅಂತ ಇದೆ.
ನಾವು ಎಲ್ಲಿ ನಿಲ್ಲುವುದು ಅಷ್ಟೊತ್ತಿಗೆ? ಅಲ್ಲಿ ಎಂತ ಮಾಡುದು? ಅದಕ್ಕೆ ಹೋಗಿ ಆ ಟೈಮ್ ಆಗುವಾಗ ಬರುದು.
ತಿಂಡಿ ತಗೊಳ್ಳಿಕ್ಕೆ ಬಂದಿದ್ದೇವೆ. ಯಾರಿಗೆ? ಅಕ್ಕನ ಮಗನಿಗೆ ತಿಂಡಿ ಬೇಕು. ಹಾಗೆ ಅಲ್ಲಿ ಅಮ್ಮ ತೆ ಅಮ್ಮ ತಗೊಳ್ತಿದ್ದಾರೆ ತಿಂಡಿ. ಅಕ್ಕನ ಮಗನಿಗೆ ತಿಂಡಿ. ಇಲ್ಲಿ ಬೇರೆ ಅಂಗಡಿ ಬೇರೆ ಅಂಗಡಿ ಸಿಗ್ಲಿಲ್ಲ, ಅದಕ್ಕೆ ಇದೆ ತಗೊಳ್ಳುವಲ್ಲ.
ಸ್ವಲ್ಪ ತಕೊಂಡದ್ದು, ಬೇರೆ ಎಲ್ಲ ತಿನ್ನುದಿಲ್ಲ ಅಂತ.
ಇಲ್ಲಿ ಬಂದು ಸ್ವಲ್ಪ ಎಲ್ಲ ಕೂತ್ಕೊಂಡಿದ್ದೆವು. ಹಾಗೆ ಇನ್ನು ನಮ್ಮ ಟೈಮ್ ಆಗ್ತಾ ಬಂತು, ಆ, ಇದು blood test ಇದ್ದು. ಹಾಗೆ ಇನ್ನು ಇಲ್ಲಿ ಊಟ ಮಾಡಿ ಹೋಗುದಾ ಅಂತ ಮಾಡುದು.
ಊಟ ಮಾಡಿ ಹೋಗುವ ಆ ಹೋಟ್ಲಲ್ಲಿ ಎರಡು ದಿನ ಮತ್ತೆ.
ಹೋಗಲ್ಲ, ಹೋಟೆಲ್ ಇದು ಬೇಡ, ಊಟ ಮಾಡಿ ಹೋಗುವ ಅಂತ ಇದ್ದೇವೆ. ಹಪ್ಪಳ ರೆಡಿ ಆಗಿದೆ ಇಲ್ಲಿ, ಹಪ್ಪಳ. ಇವರು ಇದು ಎಂತ ಇದು ಓಡ್ಪಾಳೆದ್ದು.
ಇದು ಇದು ಉಂಟು ಬೆಳಿಗ್ಗೆ ಎಂತದ್ದು ಓಟ್ಪಾಯ ಮಾಡಿದೆ.
ಇವರು ಇವರು ಓಡ್ಪಾಳೆ ತಿನ್ನುದು. ನನಗೆ ಮಧ್ಯಾಹ್ನಕ್ಕೆ ಊಟ ಊಟ ಉಂಟು ಇಲ್ಲಿ ನೋಡಿ.
ಊಟ ಸಹ ಉಂಟು.
ಇದು ಇವರು ಕಜ್ಜಿ ಅಕ್ಕಿ ಅಲ್ಲ, ಇದು ನಾವು ಕಜ್ಜಿ ಅಕ್ಕಿ ಊಟ ಮಾಡುದು.
ಹಾ ಹಾ.
ಇದು ಬಾಯ್ಲ್ಡ್ ರೈಸ್ ಇನ್ನೊಂದು. ಹಪ್ಪಳ ಉಂಟು, ಈಗ ಊಟ ಮಾಡುವ.
ಇವತ್ತು ನೆಕ್ಸ್ಟ್ ಡೇ ಮಧ್ಯಾಹ್ನ ನಮಗೆ ಊಟಕ್ಕೆ ಇವತ್ತು ಮಿಕ್ಸ್ ವೆಜ್ ಗ್ರೇವಿ. ಹಾಗೆ ಈಗ ರಪ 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 ಊಟ ಮಾಡಿ ನಿಮಗೆ ಕೆಲವೊಂದು ನಿನ್ನೆ ಹಾಸ್ಪಿಟಲ್ ಇದು ವಿಷಯವನ್ನೆಲ್ಲ ಹೇಳಿಕೊಂಟು. ಎಲ್ರು ಬನ್ನಿ ಊಟ ಮಾಡುವ.
ನೋಡಿ ನಿಮ್ಮ ಆಚೆ ಎಲ್ಲ ಎಷ್ಟುಂಟು ಈಗ ಟೊಮೆಟೊ ರೇಟ್? ನಮ್ಮ ಆಚೆ ಮೊನ್ನೆ ನಲವತ್ತು ರೂಪಾಯಿ ಇತ್ತು, ಇವತ್ತು ಇಪ್ಪತ್ತೈದು ನೋಡಿ. ಇದು ಇವತ್ತಿದು ಇಪ್ಪತ್ತೈದು ರೂಪಾಯಿ ಕೆ ಜಿಗೆ. ಚಂದ ಉಂಟಲ್ಲ ಟೊಮೆಟೊ ಟೊಮೆಟೊ ಮತ್ತೆ ಇದಕ್ಕೆ ಅರವತ್ತೈದು ರೂಪಾಯಿ ಕೆ ಜಿಗೆ.
ಆರೆಂಜ್
ಆರೆಂಜ್ ಅರವತ್ತೈದು ಕೆ ಜಿಗೆ ನೋಡಿ ಈ ರೀತಿ ಉಂಟು. ಮೊನ್ನೆ ಒಂದು ಕೆ ಜಿಗೆ ನೂರು ರೂಪಾಯಿ ಏನಿತ್ತು, ಈಗ ಅರವತ್ತೈದು ರೂಪಾಯಿ. ಹೀಗೆ ಮಾ ಹ್ಞೂ ಮಾವಿನ ಮಾವಿನಕಾಯಿ ಮೊನ್ನೆ ಅಂದದ್ದು ಅದು ಈಗ ಹಣ್ಣಾಗಿದೆ, ಚಟ್ನಿ ಮಾಡಲಿಕ್ಕೆ ಅಂದದ್ದು ಮುಂಚೆ ಹಣ್ಣಾಗಿದೆ ನೋಡಿ, ಹಣ್ಣಾಗಿದೆ ಈಗ.
ಮಾವಿನಕಾಯಿ ಉಂಟು ಅಲ್ಲಿ, ಮೊನ್ನೆ ತಂದದ್ದು. ಹ್ಮ್ ಚೆನ್ನಾಗಿದೆ. ಹಾಗೆ ಆರೆಂಜ್
ಹಾಂ, ಕಟ್ ತುಂಡು ಮಾಡಬೇಕು. ಮತ್ತೆ ಇದು ಇದು ಅಂತ ಇದಕ್ಕೆ ಎಷ್ಟು ಎಷ್ಟು
ಬಾಳೆಹಣ್ಣು, ಇದಕ್ಕೆ ಎಷ್ಟು ಗೊತ್ತಿಲ್ಲ ಅಂತ ಎಷ್ಟು ಅಂತ ಒಟ್ಟಿಗೆ ತಂದಲ್ಲ ಹೌದಾ?
ಕೆ ಜಿಗೆ ನಲ್ವತ್ತೈದು ಅಂತ. ಹಾಂ, ಅರ್ಧ ಕೆ ಜಿ ಅದು.
ಹ್ಮ್ ಕದಲಿ ಅಲ್ಲ, ಏಲಕ್ಕಿ ಅಂತ ಹೇಳ್ತಾರೆ ಬಾಳೆಹಣ್ಣು.
ಹಾಂ ಹ್ಞೂ, ಅದೇ ಅದು ಬೇರೆ ಬೇರೆ ಜಾತಿದುಂಟು, ಇದು ಕೂಡ ಒಂದು.
ಹ್ಮ್ ಹಾಗೆ ಆರೆಂಜ್
ಹ್ಞೂ, ಮತ್ತೆ ಕ್ಯಾರೆಟ್ ಎಲ್ಲ ಸ್ವಲ್ಪ ಸ್ವಲ್ಪ ಅಂತದ್ದು ಅದು ಪದಾರ್ಥ ಮಾಡಿದ್ದು ಸ್ವಲ್ಪ ಆಗ.
ಅರ್ಧ ಪದಾರ್ಥ ಆಯಿತು. ನಿನ್ನೆ ಬರುವಾಗ ತಂದದ್ದು ಇದು ಆರೆಂಜ್ ತುಂಬಾ ಇಂಪಾರ್ಟೆಂಟ್. ಎಲ್ಲರೂ ಆರೆಂಜ್ ಅನ್ನು ತಿನ್ನಲೇಬೇಕು, ಇಲ್ಲದಿದ್ರೆ ಆ, ಹಾಲಲ್ಲ. ಹೌದು, ಇದರ ಬದಲು ಹಾಲೆಲ್ಲ ಕುಡಿದ್ರೂ ಆಗ್ತದೆ. ಇದು ವಿಟಮಿನ್ ಸಿ. ನನಗೆ ಡಾಕ್ಟ್ರಲ್ಲಿ ಇದನ್ನೇ ಜಾಸ್ತಿ ಕೇಳಿದ್ದು, ವಿಟಮಿನ್ ಡಿ ತ್ರೀ ಕಡಿಮೆ ಆಗಿತ್ತಲ್ಲ ಅದಕ್ಕೆ.
ಆರೆಂಜ್ ಮತ್ತೆ ಯಾವುದು?
ಆರೆಂಜ್, ದಾಳಿಂಬೆ ಹುಳಿ ಹುಳಿ ಇರ್ತದಲ್ಲ ಎಂತ ಅದು ವಿಟಮಿನ್ ಸಿ ಇರುವಂಥದ್ದು, ಅದರಲ್ಲಿ ವಿಟಮಿನ್ ಡಿ ತ್ರೀ ಉಂಟಾ ಅಂತ.
ಹಾಂ, ಹುಳಿ ಇರುತ್ತೆ ಎಲ್ಲ. ಹಾಂ,
ಹಾಗೆ ದಾಳಿಂಬೆ ಆರೆಂಜ್ ಎಲ್ಲ ತಿನ್ಬೇಕು. ಮೊಳಕೆ ಬಂದ ಕಾಳುಗಳನ್ನೋದೆಲ್ಲ ಕೇಳಿದ್ದಾರೆ. ಮತ್ತೆ ನಿನ್ನೆ ಡಾಕ್ಟರ್ ಕೇಳಿದ್ದು ಕರೆಕ್ಟ್ ನಿದ್ದೆ ಬರ್ತದಾ ಅಂತ ಕೇಳಿದ್ರು. ಅದು ಆ
ನನಗೆ ಹೇಳಿಕೆ ನೆನಪಿಲ್ಲ, ಗುಡುಗು ಬಿದ್ದರೆ ಕೂಡ ಗೊತ್ತುಂಟು.
ನಾನು ಹೇಳಿದೆ ನಿದ್ದೆ ಎಲ್ಲ ಕರೆಕ್ಟ್ ಬರ್ತದೆ ಎಂತ, ಅದು ಬೇರೆ ಪ್ರಾಬ್ಲಮ್ ಉಂಟಾ ಕೇಳಿದ್ರೆ ಇಲ್ಲ ಅಂತ ಹೇಳಿದೆ. ಹಾಗೆ ನಿನ್ನೆ ಟೆಸ್ಟ್ ಎಲ್ಲ ಆಗಿದೆ, ವಿಟಮಿನ್ ಡಿ ತ್ರೀ ನಾರ್ಮಲ್ಗೆ ಬಂದಿದೆ. ನಿಮಗೆ ಅದು ತರ್ತೇನೆ, ಅದನ್ನೆಲ್ಲ ರಿಪೋರ್ಟ್ ಎಲ್ಲ ನಿಮ್ಗೆ ತೋರಿಸುವ ಹೇಗೆಲ್ಲ ಆಗಿದೆ.
ಅದು ತೋರಿಸ್ಲಿಕ್ಕೆ ಉಂಟು, ಎಲ್ಲಿಂಟು ರಿಪೋರ್ಟ್? ಹಾಂ,
ನಾವು ನಿನ್ನೆ ಹೋಗುವಾಗ ನಮ್ಮೊಟ್ಟಿಗೆ ಇನ್ನೊಬ್ರು ಸಹ ಇದ್ರು ಡಾಕ್ಟರ್ ಹತ್ರ ಹೋಗ್ಲಿಕ್ಕೆ, ಅವರಿಗೆ ಸಹ ವಿಟಮಿನ್ ಡಿ ತ್ರೀ ಕಡಿಮೆ ಆಗಿದೆ. ಅವರದ್ದೆಂತ ಗೊತ್ತುಂಟಾ, ಅವರದ್ದು ವಿಟಮಿನ್ ಡಿ ತ್ರೀ ನಾರ್ಮಲ್ ಮೂವತ್ತರಿಂದ ಹಂಡ್ರೆಡ್ ನ ಒಳಗೆ ವಿಟಮಿನ್ ಡಿ ತ್ರೀ ರೇಂಜ್ ಇರ್ಬೇಕು. ಅವರದ್ದು ಇಪ್ಪತ್ತ್ ಮೂರು ಬಂದಿದೆ. ಇಪ್ಪತ್ತ್ ಮೂರು ಬಂದ್ರು ಅವರಿಗೆ ನೇಲಲ್ಲಿ ಬರ್ಲಿಲ್ಲ ವೈಟ್. ಯಾಕೆಂತ ಹೇಳಿದ್ರೆ ಹತ್ರ ಹತ್ರದಲ್ಲೇ ಉಂಟಲ್ಲ, ಮೂವತ್ತು ಮೂವತ್ತಿನ ಹತ್ರದಲ್ಲೇ ಉಂಟಲ್ಲ. ನನಗೆ ಒಂಬತ್ತು ಇತ್ತು, ಆದ್ರಿಂದ ನಂಗೆ ನೋಡಿ ಫುಲ್ ನೇಲಿಗೆ ಬಂದದ್ದು. ಅವರಿಗೆ ಮೂವ ಇಪ್ಪತ್ತ್ ಮೂರು ಇದರಿಂದ ಬರ್ಲಿಲ್ಲ. ಅಂದ್ರೆ ವಿಟಮಿನ್ ಡಿ ತ್ರೀ ಸ್ವಲ್ಪ ಕಡಿಮೆ ಆದ್ರೂ ನೇಲಿಗೆ ಉಗುರಿಗೆ ಅದು ವೈಟ್ ಬರುದಿಲ್ಲ.
ತುಂಬಾ ಕಡಿಮೆ ಆದ್ರೆ, ನನ್ನಾಗೆ ಕಡಿಮೆ ಆದ್ರೆ ಕೈಗೆ ಬಿಳಿ ಬರ್ತದೆ.
ಜಾಸ್ತಿ ಕಡಿಮೆ ಆದ್ರೆ ಮಾತ್ರ.
ನಿಮ್ಗೆ ಅದು ರಿಪೋರ್ಟ್ ತೋರಿಸ್ತೇನೆ. ಆಗ ನಿಮ್ಗೆ ಈಗ ಫಸ್ಟ್ ಟೈಮ್ ನೋಡೋರಿಗೆ ಎಂತ ಅಂತಲೇ ಗೊತ್ತಾಗಿರ್ಲಿಕ್ಕಿಲ್ಲ, ಅದನ್ನೆಲ್ಲ ನಿಮ್ಗೆ ಹೇಳ್ತೇನೆ ಈಗ. ನೋಡಿ, ಇದು ವಿಟಮಿನ್ ಡಿ ತ್ರೀ ಟೆಸ್ಟ್ ಮೊನ್ನೆ ರಿಪೋರ್ಟ್, ಎರಡು ತಿಂಗಳಿನ ಮೊದಲು ಬಂದ ರಿಪೋರ್ಟ್. ನೋಡಿ, ಮೂವತ್ತರಿಂದ ನೂರರವರೆಗೆ ಇರಬೇಕು ನನ್ನದು. ನೋಡಿ ಅಂತೆ, ನಾ ಒಂಬತ್ತು ಪಾಯಿಂಟ್ ನಾಲ್ಕು ತುಂಬ ಕಡಿಮೆ ಆಗಿತ್ತು. ಹಾಗೆ ಉಗುರಲ್ಲಿ ಬಿಳಿಯಾಗಿ ಇಲ್ಲಿ ನೋಡಿ, ಇಲ್ಲಿ ಬಿಳಿಯಾಗಿ ಅರ್ಧ, ನಿಮಗೆ ಫೋಟೋ ಹಾಕ್ತೇನೆ, ಹಾಗೆ ಫೋಟೋ ಹಾಕ್ತೇನೆ. ಉಗುರಲ್ಲಿ ಇಲ್ಲಿ ಬಿಳಿಯಾಗಿ ಹೀಗೆ ಬಂದಿತ್ತು. ಹಾಗೆ ಈಗ ಇಲ್ಲ ನೋಡಿ, ಕಡಿಮೆ ಆಗಿದೆ. ಈಗ ಅದು ರಿಪೋರ್ಟ್ ತೋರಿಸ್ತೇನೆ ಇಲ್ಲಿ ನೋಡಿ. ಹಾಗೆ ಇಷ್ಟು ರೇಂಜ್ ಇರಬೇಕು ಪ್ರತಿಯೊಬ್ಬರಿಗೆ. ನನಗೆ ನಿನ್ನೆ ಒಬ್ರು ಸಿಕ್ಕಿದ್ರಲ್ಲ ಅಲ್ಲಿ ಮಾತಾಡ್ಲಿಕ್ಕೆ, ಅವರದ್ದು ಇಲ್ಲಿ ಇಪ್ಪತ್ತ್ಮೂರು ಇತ್ತು, ಅಂದ್ರೆ ಹತ್ರದಲ್ಲೇ ಉಂಟು.
ಹಾ, ಇಪ್ಪತ್ಮೂರು ಇತ್ತಾ?
ಹ್ಮ್ ಹತ್ರದಲ್ಲೇ ಇತ್ತು.
ಹಾ, ಸ್ವಲ್ಪ ಹಾಗೆ.
ಹಾಗೆ ಅವರಿಗೆ ನೀಲಿಗೆ ನಾನು ಕೇಳಿದೆ, ನೀಲಲ್ಲಿ ವೈಟ್ ಎಲ್ಲ ಬಂದಿದ ಅಂತ, ಇಲ್ಲ ಅಂತ ಹೇಳಿದ್ರು. ಅವರಿಗೆ ಹತ್ರದಲ್ಲೇ ಉಂಟಲ್ಲ, ಹಾಗೆ ಕಡಿಮೆ ಅಷ್ಟೇ, ವೈಟ್ ಎಲ್ಲ ಬರಲಿಲ್ಲ ನೀಲಲ್ಲಿ. ಇಷ್ಟು ಕಡಿಮೆ ಆದ್ರೆ ಹತ್ತು ಎಷ್ಟು ಕಡಿಮೆ ಆದ್ರೆ ಬರ್ತದೆ ಗೊತ್ತಿಲ್ಲ, ಆದ್ರೆ ಈ ರೇಂಜಿಗೆ ಬಂದ್ರೆ ಫುಲ್ ವೈಟ್, ಅರ್ಧ ಅರ್ಧಕ್ಕೆ ಅರ್ಧಕ್ಕೆ ಅರ್ಧ ನೇಲು ವೈಟ್ ಬರ್ತದೆ. ಹಾಗೆ ನೋಡಿದ್ರಲ್ಲ, ಅದು ಮೊದಲಿನ ರಿಪೋರ್ಟ್ ನನ್ನದು, ಎರಡು ತಿಂಗಳ ಮೊದಲು. ನನಗೆ ಎರಡು ತಿಂಗಳು ನಾನು ಟ್ಯಾಬ್ಲೆಟ್ ತಗೊಂಡಿದ್ದೇನೆ ಇದದ್ದು ವಿಟಮಿನ್ ಡಿ ತ್ರೀ. ಅದ್ರದ್ದು ಅಂದ್ರೆ ಈ ರೀತಿ ಟ್ಯಾಬ್ಲೆಟ್ ಅಲ್ಲ, ಕ್ಯಾಪ್ಸುಲ್ ಬರ್ತಲ್ಲ ಒಂದು ಕವರ್ ಕಲರ್ ಕಲರ್ದು ಟ್ಯಾಬ್ಲೆಟ್, ದಿನಕ್ಕೆ ನಾಲ್ಕು ಇತ್ತು, ಬೆಳಿಗ್ಗೆ ಒಂದು ಮಧ್ಯಾಹ್ನ ಮೂರು. ನನಗೆ ತಗೊಳ್ಳೇಬೇಕಿತ್ತು. ವಿಸ್ಡಮ್ ಟೀತ್ ಹಲ್ಲು ನೋವು ಬಂದಿತ್ತು ನೋಡಿ, ನಿಮಗೆ ಗೊತ್ತಿರ್ಬೋದು, ಇಲ್ಲಿ ಸೈಡಲ್ಲಿ ಹಲ್ಲು ನೋವು ಬರ್ತದೆ. ಆಗ ನಾನು ಒನ್ ವೀಕ್ ಇದು ತಗೊಳ್ಳಿಲ್ಲ, ಟ್ಯಾಬ್ಲೆಟ್ ನಿಲ್ಲಿಸಿದ್ದೆ. ಮತ್ತೆ ಪುನಃ ಕಂಟಿನ್ಯೂ ಮಾಡಿದ್ದೆ. ಎರಡು ತಿಂಗಳಾಗಿತ್ತು, ಎಷ್ಟು ಬೇಗ ಎರಡು ತಿಂಗಳಾಯ್ತಲ್ಲ, ನಿಮಗೆ ಗೊತ್ತಿರ್ಬೋದು. ಎರಡು ಮೊದಲು ನಾನು ಹೇಳಿದ್ದೆ ಆ ಟೈಮಲ್ಲಿ ಇನ್ನು ಎರಡು ತಿಂಗಳು ಟ್ಯಾಬ್ಲೆಟ್ ತಗೊಳ್ಳಿಕ್ಕೆ ಉಂಟು ಅಂತೇಳಿ. ನೋಡಿ ಬಂದು ಸಹ ಆಯ್ತು, ಎಷ್ಟು ಬೇಗ ಬೇಗ ಟೈಮ್ ಹೋಗ್ತದೆ. ಹಾಗೆ ಈಗ ಟ್ಯಾಬ್ಲೆಟ್ ಎಲ್ಲ ತಗೊಂಡು ನಿನ್ನೆ ಟೆಸ್ಟ್ ಮಾಡಿದ್ದು, ನಾರ್ಮಲ್ ಬಂದಿದೆ ರೇಂಜ್. ಹಾಗೆ ಡಾಕ್ಟರ್ ಹೇಳಿದರು ಇನ್ನು ಬೇಡ, ಇನ್ನು ಟ್ಯಾಬ್ಲೆಟ್ ತಗೊಳ್ಳಿಕ್ಕಿಲ್ಲ ಸಾಕು ಅಂತ ಹೇಳಿ. ಹಾಗೆ ಇನ್ನು ವಿಟಮಿನ್ ಡಿ ತ್ರೀ ಕಡಿಮೆ ಆಗದ ರೀತಿಯಲ್ಲಿ ನಾವು ನೋಡ್ಕೊಳ್ಬೇಕು. ಅಂದರೆ ಕರೆಕ್ಟಾಗಿ ತಿನ್ನಬೇಕು, ಮೀನು, ಚಿಕನ್, ಮತ್ತು ಬೇಕಾದ ವಿಟಮಿನ್ಸ್, ಫ್ರೂಟ್ಸ್ ಎಲ್ಲ ಉಂಟಲ್ಲ, ಆರೆಂಜ್ ಮೇನ್ ತಿನ್ನಲೇಬೇಕು. ನಾನು ಮಾತ್ರ ಅಲ್ಲ, ನೀವು ಕೂಡ ಹಾಗೆ ಅದನ್ನೆಲ್ಲ ತಿನ್ನಿ. ವೆಜಿಟೇರಿಯನ್ ಆದರೆ ಮೀನು ಚಿಕನ್ ತಿನ್ನೋದಿಲ್ಲ ಅಲ್ಲ, ಅವರಿಗೆ ಹಾಲು ಹಾಲು ಮೊಸರು ಕುಡಿಬೇಕು ಅವರು. ನಮ್ಮ ಡಾಕ್ಟ್ರ್ ಹೇಳಿದ ಹಾಗೆ ಹಾಲು ಮೊಸರು ಕುಡಿಬೇಕು ಅವರೆಲ್ಲ. ನಾವು ವೆಜಿಟೇರಿಯನ್ ಅವರಿಗೆ ಇದು ಆಗುದಿಲ್ಲಲ್ಲ, ಇದು ಚಿಕನ್ ಎಲ್ಲ ನಾನ್ ವೆಜ್ ತಿನ್ನೋದಿಲ್ಲ ಅಲ್ಲ, ಅವರಿಗೆ ಹಾಲು ಮೊಸರು ಆಗಬೇಕು. ಈಗದು ರಿಪೋರ್ಟ್ ನಿಮಗೆ ತೋರಿಸ್ತೇನೆ ಎಷ್ಟು ನಾರ್ಮಲ್ ರೇಂಜಿಗೆ ಬಂದಿದೆ ಅಂತ ಹೇಳಿ. ನೋಡಿ ಈಗದು ರಿಪೋರ್ಟ್ ನೋಡಿ, ಎಂಬತ್ಮೂರು ಪಾಯಿಂಟ್ ಎಂಟು ಉಂಟು, ಮೂವತ್ತು ಮತ್ತೆ ನೂರಿದು ಮಧ್ಯದಲ್ಲಿ ಉಂಟು.
ಅದು ಮುದ್ದೆ ಮೂವತ್ತೈಂತ ಮೇಲೆ ಇರ್ಬೇಕಾ?
ಹಾ, ಮೂವತ್ತಕ್ಕಿಂತ ಮೇಲೆ ಇರಬೇಕು, ನೂರಕ್ಕಿಂತ ಕಡಿಮೆ ಇರಬೇಕು.
ಹಾಗಿದಿಲ್ಲಲ್ಲ,
ನೂರಕ್ಕಿಂತ ಜಾಸ್ತಿ ಆದ್ರೆ ಇನ್ನೊಂದೆಂಥದ್ದಾಗ್ತದೆ.
ಇನ್ನೊಂದು ಸಿಕ್ಸ್ ಆಗ್ತದೆ ಅಂತ ಗೊತ್ತಿಲ್ಲ, ಕೇಳ್ಬೇಕಿತ್ತಲ್ಲ ಡಾಕ್ಟರ್ ಹತ್ರ.
ಹಾ ಹಾ ಹೌದು, ಹಾಗೆ ಹೌದು ಕೇಳಬೇಕಿತ್ತಲ್ಲ, ನೆಕ್ಸ್ಟ್ ಟೈಮ್ ನೋಡುವ ಎಂತ ಆಗ್ತದೆ.
ಹಾ, ಬೇಡ, ಅಲ್ಲಿ ಜೋರು ಮಾಡುವರು ಕೇಳಿದ್ರೆ ಇದ್ದದೆಲ್ಲ.
ಇಲ್ಲ ಇಲ್ಲ, ಹೇಳುವರು ಹೇಳುವರು ಎಂತ ಆಗ್ತದೆ ಅಂತ ಹೇಳಿದ್ರೆ.
ಹಾಂ ಹಾಂ, ಜಾಸ್ತಿ ಬರ್ಲಿಕ್ಕಿಲ್ಲ ಅಷ್ಟೇ.
ಹ್ಮ್ ಹ್ಮ್ ಇಷ್ಟೇ ಬರಬೇಕು, ಮೂವತ್ತು ನೂರುಗಿಂತ ಮಧ್ಯದಲ್ಲಿ ಇರಬೇಕು. ಹಾಗೆ ನೋಡಿ, ಇದು ಮೊದಲಿನ ರಿಪೋರ್ಟು, Nine point five nine point four ಇದ್ದದ್ದು, ಇದು ಈಗದ್ದು ರಿಪೋರ್ಟ್. ಹಾಗೆ ಈಗ ನಾ ಇದು ಮತ್ತೆಂತ ಗೊತ್ತುಂಟ, ತುಂಬ ಲೋ ಆಗುವಾಗ ಈ ರೀತಿ ಡಾರ್ಕ್ ಹಾಕ್ತಾರೆ ನೋಡಿ. ನೈನ್ ಪಾಯಿಂಟ್ ಫೋರ್ ಡಾರ್ಕ್ ಬೋಲ್ಡಲ್ಲಿ ಉಂಟು, ಬಿ ಇದು ಬ್ಲ್ಯಾಕ್ ಡಾರ್ಕಲ್ಲಿ ಉಂಟು. ನಾರ್ಮಲ್ ರೇಂಜ್ ಇರುವಾಗ ಈ ರೀತಿ ಹಾಕ್ತಾರೆ. ಈಗದ್ದು ರಿಪೋರ್ಟ್, ಎರಡು ರಿಪೋರ್ಟ್. ಈಗ ನಾರ್ಮಲ್, ಇನ್ನೂ ನಾನು ಕಡಿಮೆ ಆಗಲಿಕ್ಕೆ ಬಿಡುದಿಲ್ಲ. ಅದೊಂದು ಟ್ಯಾಬ್ಲೆಟ್ ಕುಡಿಲಿಕ್ಕೆ ಎರಡು ತಿಂಗಳು ಟ್ಯಾಬ್ಲೆಟ್, ಬೆಳಿಗ್ಗೆ ರಾ ಮಧ್ಯಾಹ್ನ, ಬೆಳಿಗ್ಗೆ ಮಧ್ಯಾಹ್ನ ತಿಂದು ತಿಂದು ಸಾಕಾಗಿದೆ. ಇನ್ನು ಅದು ವಿಟಮಿನ್ ಕಡಿಮೆ. ಮತ್ತೆ ನೋಡಿ, ಮನುಷ್ಯನಿಗೆ ಕೆಲವೊಂದು ವಿಟಮಿನ್, ಕೆಲ ಬೇರೆ ಬೇರೆ ವಿಟಮಿನ್ ಉಂಟಲ್ಲ, B twelve, B vitamin C, protein, ಆ ರೀತಿ ಎಲ್ಲ ಕಡಿಮೆ ಆದರೆ ಒಂದೊಂದು ಸೀಕು ಶುರು ಆಗುದು. ಹಾಗೆ ಇನ್ನೂ ಕಡಿಮೆ ಆಗಲಿಕ್ಕೆ ಬಿಡುದಿಲ್ಲ.
ಮತ್ತೆ ಬಿಸಿಲಿಗೆ ಹೋದ್ರೆ ಕೊಟ್ಟದ್ದು ಕ್ರೀಮ್.
ಹಾಂ, ಮತ್ತೆ ಡಾಕ್ಟ್ರು ಕೇಳಿದರು ನಿಮ್ಗೆ ಎಂತಾದರೂ ಪ್ರಾಬ್ಲಮ್ ಉಂಟಾ ಅಂತ ಹೇಳಿ. ನನಗೆ ಎಂಥ ಪ್ರಾಬ್ಲಮ್ ಇರಲಿಲ್ಲ ಅಂತ, ಪ್ರಾಬ್ಲಮ್ ಇಲ್ಲ ಅಂದರೆ
ಅದು ಮೊನ್ನೆ ಸಲ ತುರಿಕೆದು ಹೇಳಿದೆವು, ಅದು ನೆನಪುಂಟು ಅವರಿಗೆ.
ಅವರಿಗೆ ನೆನಪಿತ್ತು ಮೊನ್ನೆ ಹೇಳಿದ್ದು ತುರಿಕೆದು, ಮತ್ತೆ ಬರ್ದಿದ್ದಾರೆ ಅದರಲ್ಲಿ.
ಹಾ, ಬರ್ದಿದ್ದಾರೆ ಹಾಗೆ.
ಹಾಗೆ ಅಂದರೆ ಬಿಸಿಲಿಗೆ ಹೋದ ತಕ್ಷಣ ತುರಿಸುದು ನನಗೆ, ಅದು ಅದೊಂದು ಅದಕ್ಕೆ ಕೊಟ್ಟಿದ್ದಾರೆ ಕ್ರೀಮ್ ಇನ್ನೊಂದು ಡಾಕ್ಟ್ರು, ಸ್ಕಿನ್ ಡಾಕ್ಟ್ರು. ಈಗ ನನಗೆ ಬಿಸಿಲಿಗೆ ಹೋಗುವಾಗ ತುರಿಸುದಿಲ್ಲ. ನಾನು ಒಮ್ಮೆ ಕ್ರೀಮ್ ಎಲ್ಲ ಬೆಳಿಗ್ಗೆ ಒಂದು, ರಾತ್ರಿಗೊಂದು. ಆ ಕ್ರೀಮನ್ನು ನಾನು ತೋರಿಸುದಿಲ್ಲ, ಯಾಕೆ ಅಂತ ಹೇಳಿದರೆ ಅದರಲ್ಲಿ ಬರ್ದುಂಟು, ಡಾಕ್ಟ್ರು ಹೇಳಿದರೆ ಮಾತ್ರ ಅದನ್ನು ಹಚ್ಚಲಿಕ್ಕೆ. ಆ ಕ್ರೀಮ್ ಅಂತ ಹೇಳಿದರೆ ಸನ್ಸ್ಕ್ರೀನ್, ಅದು ಕಾಸ್ಟ್ಲಿ, ಅದಕ್ಕೆ ಒಂಬೈನೂರು ಒಂದು ಇಷ್ಟೇ ಚಿಕ್ಕ ಟ್ಯೂಬು ಒಂದಕ್ಕೆ ಒಂಬೈನೂರು. ಅಷ್ಟೇ ದೊಡ್ಡದು ಇನ್ನೊಂದುಂಟು ಬೆಳಿಗ್ಗೆ ಹಚ್ಚಲಿಕ್ಕೆ, ರಾತ್ರಿ ಹಚ್ಚಲಿಕ್ಕೆ ಐನೂರು ರೂಪಾಯಿ. ಅದು ಡಾಕ್ಟರ್ ಹೇಳಿದರೆ ಮಾತ್ರ ಹಚ್ಚಲಿಕ್ಕೆ. ಬಿಸಿಲಿಗೆ ಹೋದ ತಕ್ಷಣ ತುರಿಸುವುದಿತ್ತಲ್ಲ, ಈಗ ಆಗುದಿಲ್ಲ. ಈಗ ಅದು ಕ್ರೀಮೆಲ್ಲ ಹಚ್ಚುವಾಗ ಆರು ತಿಂಗಳು ಹಚ್ಚಲಿಕ್ಕೆ ಉಂಟು ಇದು ಸನ್ಸ್ಕ್ರೀನ್.
ಟ್ಯಾಬ್ಲೆಟ್ ಎಲ್ಲ ಇಲ್ಲ.
ಟ್ಯಾಬ್ಲೆಟ್ ಎಂತ ಕೊಡಲಿಲ್ಲ, ಅದಕ್ಕೆ ಟ್ಯಾಬ್ಲೆಟ್ ಎಲ್ಲ ಬೇಡ ಅಂತೇಳಿ ಹಚ್ಚಿದ್ರೆ ಈಗ ಅಷ್ಟು ಇದಾಗುದಿಲ್ಲ. ನೋಡಿದೆ, ಟೆಸ್ಟ್ ಮಾಡಿ ನೋಡಿದೆ, ಹಚ್ಚಿ ಬಿಸಿಲಿಗೆ ಕಾಲಿಟ್ಟಿದ್ದೇನೆ. ಇಲ್ಲದ್ರೆ ನನಗೆ ಬಿಸಿಲು ಇಟ್ಟರೆ ಒಂದೆರಡು ಮೂರು ನಿಮಿಷದಲ್ಲಿ ಆಯಿತು ತುರಿಸ್ಲಿಕ್ಕೆ start, red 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 ಆಗುದು. ಹಾಗೆ ಈಗ ಕ್ರೀಮ್ ಹಚ್ಚಿದ್ರಿಂದ ಸರಿ ಉಂಟು. ಅದು ನಾರ್ಮಲ್ ರೇಂಜಿಗೆ ಬರಬೇಕಾದ್ರೆ ಆರು ತಿಂಗಳು ಆ ಸನ್ಸ್ಕ್ರೀನನ್ನು ಹಚ್ಚಬೇಕಂತ ಹೇಳಿದ್ದಾರೆ.
ರಾಜ ರಾಜ
ಹಾಗೆ ನಿಮಗೆ ಕೂಡ ಯಾರಿಗಾದ್ರೂ ಪ್ರಾಬ್ಲಮ್ ಇದ್ದರೆ ಅದನ್ನು ಡಾಕ್ಟರ್ ಹೇಳದೇ ಇರಬೇಡಿ, ಹೋದ್ರೆ ಆಯಿತಾ.
ರಪ್ಪ ಡಾಕ್ಟರ್ ತೋದ್ರೆ ಆಯ್ತು.
ಕೆಲವರೆಲ್ಲ ಹೇಳುದಿಲ್ಲ ನೋಡಿ, ಅದನ್ನು ಮುಚ್ಚಿಡುದು ಹಾಗೆಲ್ಲ ಮಾಡಬಾರ್ದು. ಎಂತಾದ್ರೂ ಡಾಕ್ಟ್ರಿಗೆ ಯಾವ ಪ್ರಾಬ್ಲಮ್ ಆದರೂ ಅವರಿಗೆ ಕಾಮನ್ ಅದು, ಅಂದರೆ ಅವರಿಗೆ ಎಂತ ಇದಲ್ಲ, ಆ ರೀತಿ ಪ್ರಾಬ್ಲಮ್ ಈ ರೀತಿ ಪ್ರಾಬ್ಲಮ್ ಅಂತ ಅಂತೇಳಿ. ಹಾಗೆ ನೀವು ಪ್ರಾಬ್ಲಮ್ ಎಲ್ಲ ಇದ್ದರೆ ಡೈರೆಕ್ಟ್ ಡಾಕ್ಟರ್ ಹತ್ರ ಹೇಳಿದರೆ ಮದ್ದು ಸಿಗ್ತದೆ. ಮತ್ತೆ ಮತ್ತೆಂತ ವಿಷಯ,
ರಾಜರಾಣಿ ಹೊರಗಿದ್ದಾರೆ ಇವತ್ತು.
ಹಾಂ, ಅವರನ್ನು ಇವತ್ತು ಹೊರಗೆ ನೋಡಲಿಕ್ಕೆ ಬಿಟ್ಟದ್ದು. ನಾನು ಹೇಳುದು ಅಮ್ಮನಲ್ಲಿ ಅದನ್ನು ಬಿಡುವ, ಹಾರಿಸುವ ಅಂತ, ಹೋಗ್ಲಿ ಅಂತ.
ಹ್ಮ್
ಇವರು ಬೇಡ ಅಂತ ಹೇಳುದು, ಅದನ್ನು ಬೇಡ ಅಂತೇಳಿ.
ಹಾರಿಸು ಅಂತ ಹೇಳುದು ಅಂತ ಹಾರಿಸುದು ಯಾಕೆ? ಅದಕ್ಕೆ ಇರ್ಲಿ ಅಲ್ಲಿ,
ಅದಕ್ಕೆ ಫ್ರೀಯಾಗಿ ಓಡಲಿ ಅಂತ. ಮತ್ತೆ ಹಾರಿದ್ರೆ ಮತ್ತೆ ಸಿಗುದಿಲ್ಲ, ಮತ್ತೆ ಸಿಗುದಿಲ್ಲ.
ಮತ್ತೆ ಸಿಗುದಿಲ್ಲ ಅದು.
ಇನ್ನು ಕಡಿಮೆ ಆಗ್ಲಿಕ್ಕೆ ಬಿಡುದಿಲ್ಲ.
ರಾಣಿ
ಇನ್ನು ಫ್ರೂಟ್ಸ್ ಆರೆಂಜ್ ತಿನ್ನಲೇಬೇಕು, ನೀರು ಮೂರು ಬಾಟಲ್ ಕುಡಿಲೇಬೇಕು, ಅದೊಂದು ನನ್ನದಿದು ಈಗ ಯಾವಾಗಲೂ. ಮತ್ತು ಯಾವುದಾದೊಂದು ವಿಟಮಿನ್ ಕಮ್ಮಿ ಆಗ್ತದಲ್ಲ, ಅದನ್ನು ನಾರ್ಮಲ್ ರೇಂಜಿಗೆ ಬರಬೇಕಾದ್ರೆ ಟೈಮ್ ತಗೊಳ್ತದೆ. ನನಗೆ ನೋಡಿ ವಿಟಮಿನ್ ಡಿ ತ್ರೀಗೆ ಎರಡು ತಿಂಗಳಾಯಿತು ಆ ನಾರ್ಮಲ್ ರೇಂಜಿಗೆ ಬರಬೇಕಾದ್ರೆ. ಹಾಗೆ ಅದು ಯಾವ ಕಾರಣದಿಂದ ಕಡಿಮೆ ಆಗಿದೆ ಅಂತ ನಾನು ಮೊದಲಿನ ವಿಡಿಯೋದಲ್ಲಿ ಹೇಳಿದ್ದೇನೆ. ಹಾಗೆ ಇದು ನಾವು ಕರಿಯ ಸರಿಯಾಗಿ ಬೇಕಾದ ಫುಡ್ಡನ್ನು ತಿನ್ನದಿದ್ರೆ, ಮತ್ತು ಮತ್ತೊಂದು ವಿಟಮಿನ್ ಡಿ ಇದ್ದುಂಟು. ಬಿಸಿಲಿಗೆ ನಾವು ಸ್ವಲ್ಪ ಆದರೂ ಬೆಳಿಗ್ಗಿನ ಬೇಗದ ಬಿಸಿಲಿಗೆ ಸ್ವಲ್ಪ ಅದೊಂದು ಐದು ನಿಮಿಷ ಹತ್ತು ನಿಮಿಷ ನಿಲ್ಲಬೇಕು. ನನಗೆ ನಿಲ್ಲಿಕ್ಕೆ ಆಗುದಿಲ್ಲ, ಯಾಕೆ ಹೇಳಿ, ನನಗೆ ಉಂಟಲ್ಲ ತೋರಿಸುವುದಲ್ಲಿ ಇನ್ನೂ ಆಗ್ತದೆ. ಅದು ಹಚ್ಚಲಿಕ್ಕೆ ಕ್ರೀಮ್ ಎಲ್ಲ ಕೊಟ್ಟಿದ್ದಾರೆ. ಹಾಗೆ ಪ್ರತಿಯೊಬ್ಬರು ಬೆಳಗ್ಗಿನ ಎಂಟು ಗಂಟೆಯ ಬಿಸಿಲಿಗೆ ಹೇಳಿದ್ದು, ಹೌದು, ಎಂಟು ಗಂಟೆ ಏಳು ಗಂಟೆ ಎಂಟು ಹೌದು ಏಳು ಗಂಟೆಯಿಂದ ಎಂಟು ಗಂಟೆ ಬರುವ ಬಿಸಿಲಿಗೆ ಉಂಟಲ್ಲ, ಪ್ರತಿಯೊಬ್ಬರು ನಿಲ್ಲಲೇಬೇಕು.
ಏಳು ಗಂಟೆ ಒಂದು ಬಿಸಿಲು ಬರ್ತದೆ ಅದಕ್ಕೆ. ಈಗ ನಮ್ಮ ತೋಟ ಅಡ್ಡಾಗಿ ಬರುವುದೇ ಇಲ್ಲ ಬಿಸಿಲಲ್ಲಿ.
ನಿಲ್ಲದಿದ್ದರೆ ವಿಟಮಿನ್ ಇದಾಗ್ತದೆ, ಕಡಿಮೆ ಆಗ್ತದೆ. ಮತ್ತು ಮತ್ತೊಂದು ಫುಡ್, ನಾವು ತಿನ್ನುವ ಆಹಾರ ಉಂಟಲ್ಲ, ಮೀನು, ಆರೆಂಜ್ ಅಂಥದ್ದೆಲ್ಲ ಸ್ವಲ್ಪ ವಿಟಮಿನ್ದು ಜಾಸ್ತಿ ತಿನ್ನಬೇಕು. ಹಾಗೆ ಹಾಗೆಲ್ಲ ವಿಷಯ ಯಾರು ಕೂಡ ಆ ರೀತಿ ಕಡಿಮೆ ಆಗಲಿಕ್ಕೆ ಬಿಡಬೇಡಿ. ನನಗೆ ಕಡಿಮೆ ಆಗಿ ಉಂಟಲ್ಲ, ಯಾವಾಗ ಟ್ಯಾಬ್ಲೆಟ್ ಮುಗಿತದೆ ಕಾಯ್ತಿದ್ದೆವು, ಎಂಥ ಟ್ಯಾಬ್ಲೆಟ್ ಡೈಲಿ ಟ್ಯಾಬ್ಲೆಟ್ ಕುಡಿಲಿಕ್ಕೆ ಹಾಗೆಲ್ಲ ವಿಷಯ ಆಗಿತ್ತು. ಒಳ್ಳೆ ಡಾಕ್ಟ್ರು, ಒಳ್ಳೆ ಮದ್ದು ಕೂಡ ಕೊಡ್ತಾರೆ ಅಲ್ಲಿ ಎ ಜಿ ಹಾಸ್ಪಿಟಲಲ್ಲಿ, ನಿನ್ನೆ ನೋಡಿದ್ರಲ್ಲ. ಹಾಗೆ ಇನ್ನು ಮುಂದುವರಿಸುವನ ಇಲ್ಲಿದ್ದು.
ಮತ್ತೆ ಅಲ್ಲಿ ಇದು ಒಳಗೆಲ್ಲ ವಿಡಿಯೋ ತೆಗ್ಲಿಕ್ಕಿಲ್ಲ, ಹಾಗೆ ವಿಡಿಯೋ ಎಲ್ಲ ತೆಗಿಲಿಕ್ಕಿಲ್ಲ.
ಹ್ಞೂ ಹಾಂ, ಅಲ್ಲಿ ವಿಡಿಯೋ ಎಲ್ಲ ಇಲ್ಲ, ಅದು ಹೆಚ್ಚಿನ ಹಾಸ್ಪಿಟಲಲ್ಲಿ ಹಾಗಿರ್ತದೆ, ಅಲ್ಲಿ ವಿಡಿಯೋ ಎಲ್ಲ ಮಾಡಲಿಲ್ಲ, ಹೊರಗಿಂದ ಸ್ವಲ್ಪ ಆಚೆ ಈಚೆ ಆಚೆ ಈಚೆ ಈಚೆ ಸೇರಿಸಿ ಸೇರಿಸಿ ಬಂದದ್ದು. ರಾಜರಾಣಿ ಇಲ್ಲಿ ನೋಡಿ, ಅದು ತಿಂದೆಲ್ಲ ಹಾಕಿದೆ, ತಿಂದೆಲ್ಲ ಹಾಕಿದೆ,
ಹಾಗೆ ಒಳಗೆ ಒಳಗೆ ಇಟ್ಟದ್ದು. ಇಲ್ಲಿ ನೋಡಿ, ಆ ಗೂಡಿಗೆ ಉಂಟು, ಅದ ಗೂಡು ಉಂಟು, ಅದಕ್ಕೆ ನಾನು ಇದಿಟ್ಟದ್ದು, ಇದು ತೆಂಗಿನ ಗರಿದ್ದು ಹೂ ಇಟ್ಟದ್ದು ನೋಡಿ ತೆಗೆದು. ಅದು ನೋಡಿ ಕೆಳಗೆ ಹಾಕಿದ್ದು ನೋಡಿ, ಅಲ್ಲಿ ಎಲ್ಲ ತೆಗೆದು ಕೆಳಗೆ ಹಾಕಿದೆ.
ಎಲ್ಲ ಕೆಳಗೆ ಹಾಕಿದೆ. ಹ್ಮ್ ಹ್ಮ್ ಅದು ಹಾ ಅದಕ್ಕೆ ಸರಿಯಾಗುದಿಲ್ಲ ಕಾಣಬೇಕು.
ಕೊಯ್ದು ರಾಣಿ ಇಲ್ಲಿ ನೋಡಿ ತುಂಬ ಇತ್ತು, ಅದಕ್ಕೆ ಕೂತ್ಕೊಳ್ಳಿಕ್ಕೆ ಅದನ್ನೆಲ್ಲ ತೆಗೆದು ಕೆಳಗೆ ಹಾಕಿದೆ.
ಹ್ಮ್ ಅದಕ್ಕೆ ಇಡಬಾರ್ದು ಅದು, ಅದರಿಗೆ ಚಳಿ ಆಗ್ತದೆ ಅಂತೇಳಿ ಅದು ನಾವು ಒಳಗೆ ಚಂದ ಗೂಡಿಗೆ ಹಾಕಿಟ್ಟದಲ್ಲಿ ನೋಡಿ,
ಇನ್ನು ಅದು ಇಡ್ಲಿಕ್ಕಿಲ್ಲ ಅದಕ್ಕೆ. ಅದು ಯಾಕೆ ತೆಗೆದು ಹೊರಗೆ ಹಾಕಿದೆ? ಸ್ವಲ್ಪ ಉಂಟು ನೋಡಿ ಒಳಗೆ ನೋಡಿ, ಸ್ವಲ್ಪ ಉಂಟು ನೋಡಿ, ಸರಿ ತೋರಿಸಿ.
ಎಲ್ಲ ತೆಗ್ದಿದೆ ನೋಡಿ,
ಎಲ್ಲ ತೆಗೆದು ಸ್ವಲ್ಪ ಉಂಟು.
ಸ್ವಲ್ಪ ಉಂಟು ಇನ್ನು. ಹ್ಮ್ ಹಾಗೆ ತಿನ್ಲಿಕ್ಕೆ ಕಾಯ್ತಾ ಉಂಟು, ತಿನ್ಲಿಕ್ಕೆ ಹಾಕ್ಲಿಕ್ಕೆ. ಈಗ ಮಂಗ ಮಾಡುವಲ್ಲ, ಇದ್ರಲ್ಲಿ ಎಂತ ಇಲ್ಲ ನೋಡುವ, ಮಂಗ ಮಾಡುವ.
ಹಾ, ಅದಕ್ಕೆ ಗೊತ್ತುಂಟು.
ಇಲ್ಲ, ಅದು ತಿಂತ ತಿಂದಾಗೆ ಮಾಡ್ತದೆ, ಎಂತ ಇಲ್ಲ ಅದರಲ್ಲಿ.
ತಿಂತ ಮಾಡುದು, ಅದು ಆಕ್ಟಿಂಗ್ ಮಾಡುದು, ಅದು ಸಹ ಮಂಗ ಮಾಡುದು ಅಲ್ಲ.
ತಿಂದಾಗೆ ಆಕ್ಟ್ ಮಾಡುದು, ಅದ್ರಲ್ಲಿ ಎಂತ ಇಲ್ಲ.
ಅದೆಲ್ಲ ತಿಂದ ಹಾಕಿದೆ ಹಾಗೆ. ಇದರಲ್ಲಿ ಉಂಟು, ಇದರಲ್ಲಿ ಇದರಲ್ಲಿ ಉಂಟು, ಇಲ್ಲಿ ಬಿದ್ದದ್ದು ವೇಸ್ಟ್ ಆಗ್ತದಲ್ಲ.
ಹ್ಮ್ ತಿಂದಿ ಇದರಲ್ಲಿ ಉಂಟು. ಹ್ಮ್ ತಿಂದಿದ್ದು ಕೊಡಿ, ಇದ್ರಲ್ಲಿ ಇಲ್ಲ.
ಇದು ಇದರಲ್ಲಿ ಉಂಟು, ಅದು ಬೇಡ, ಅದು ಕೆಳಗೆ ಇರ್ತದೆ ತಕ್ಷಣ ಇಲ್ಲ ಅಂತ ಹೇಳಿ ಹುಡುಕ.
ಹ್ಮ್ ಹ್ಮ್ ರಾಣಿಯಲ್ಲಿ ಉಂಟು, ರಾಣಿ. ಹ್ಮ್ ಹಾಕುವ ಹಾಕುವ.
ರಾಣಿ ಬೇಡ ಹಾಕುದು ಅದಕ್ಕೆ, ಅದು ತಿಂತಾ ಇದು.
ರಾಜರಾಣಿಗಳು ಇಲ್ಲಿದ್ದಾರೆ. ಹಾ, ಹಾಗೆಲ್ಲ ವಿಷಯ ವಿಟಮಿನ್ ಇದು ಎಂತೆಲ್ಲ. ಮತ್ತೆ ಯಾರಿಗಾದ್ರೂ ಎಂತಾದ್ರು ವಿಟಮಿನ್ ಎಂತಾದ್ರೂ ಕಡಿಮೆ ಆದ್ರೆ ಅದು ಗೊತ್ತಾಗುದಿಲ್ಲ. ಕೆಲವೊಂದು ಸಿಂಪ್ಟಮ್ಸ್, ಕೆಲವೊಂದು ಲಕ್ಷಣಗಳು ಬಂದ್ರೆ ಮಾತ್ರ ಗೊತ್ತಾಗುದು, ಬೇಗ ಗೊತ್ತಾಗುದಿಲ್ಲ. ಆ ತುಂಬಾ ಕಡಿಮೆ ಆಗುವಾಗ ಬರ್ತದೆ. ನನ್ನ ಕೈ ನನ್ನ ಕೈ ಈಗ ಸರಿಯಾಗಿದೆ, ಇಲ್ಲ ಇದರಲ್ಲಿ. ಇನ್ನು ಎಂತಾದ್ರೂ ವಿಷಯ ಇದ್ರೆ ಮುಂದಿನ ವಿಡಿಯೋದಲ್ಲಿ ಮಾತಾಡುವ, ಎಲ್ಲರೂ ಸೇರಿ ಮಾತಾಡುವ. ಹಾಗೆ ಎಲ್ಲರೂ ಖುಷಿಯಾಗಿದೆ ಅಂತ ಹೇಳ್ತಾ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.